ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಜೂನ್ ಒಂದನೇ ತಾರೀಕಿಂದ ಸರ್ಕಾರದ ಕಡೆಯಿಂದ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಜೂನ್ ಒಂದನೇ ತಾರೀಕಿಂದ gascylinder ಬೆಲೆ ಕೂಡ ಕಡಿಮೆ ಆಗಿದೆ. ಹಾಗೆ ಈ ಸಬ್ಸಿಡಿಯಲ್ಲಿ ನೀವೇನಾದ್ರೂ ಗ್ಯಾಸ್ ಸಿಲಿಂಡರ್ನ ತಗೋಬೇಕು ಅಂತ ಇದ್ರೆ ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಮಾಡಬೇಕಾಗತ್ತೆ. ಜೂನ್ ಒಂದನೇ ತಾರೀಕಿಂದ ಐನೂರು ರೂಪಾಯಿ ತರ gascylinder ಸಿಗತ್ತೆ. ಅದರ ಜೊತೆಗೆ ಸೊ ಗ್ಯಾಸಿನ ಬೆಲೆಯೂ ಕೂಡ ಕಡಿಮೆ ಆಗಿದೆ ಅಂತಾನೆ ಹೇಳ್ಬೋದು. ಇದಾಗ್ಲೇ ನಿಮ್ಗೆ ಗೊತ್ತಿರತ್ತೆ, ಸಾವಿರದ ಇನ್ನೂರು ರೂಪಾಯಿಂದ ಎಷ್ಟು ರೇಟ್ ಆಗಿತ್ತು ಗ್ಯಾಸು. ಸೊ ಈಗ ಸ್ವಲ್ಪ ಸ್ವಲ್ಪನೇ ಕಡಿಮೆ ಮಾಡ್ತಾ ಬರ್ತಾ ಇದ್ದಾರೆ. ನಾಳೆ ಎಲೆಕ್ಷನ್ ರಿಸಲ್ಟ್ ಅನೌನ್ಸ್ಮೆಂಟ್ ಇರೋದ್ರಿಂದ ಇಷ್ಟೊತ್ತಿಗಾಗ್ಲೇ ರಿಸಲ್ಟಿನ ಅನೌನ್ಸ್ಮೆಂಟ್ ಕೂಡ ಆಗಿರತ್ತೆ. ಹಾಗೆ ಯಾವ ಸರ್ಕಾರ ಬಂದಿರತ್ತೆ ಅನ್ನೋದನ್ನ ಎಲ್ಲರೂ ಕೂಡ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಸೊ ಮಹಿಳೆಯರಿಗಾಗ್ಲಿ ಪುರುಷರಿಗಾಗ್ಲಿ ಎಲ್ಲರಿಗೂ ಕೂಡ ಇದೊಂದು ಗ್ಯಾಸಿನ ಬೆಲೆ ಕಡಿಮೆ ಆಗಿರುವಂತದ್ದು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದರ ಜೊತೆಗೆ ನೀವು ಸಬ್ಸಿಡಿಯಲ್ಲಿ ತಗೊಂಡ್ರೆ ಇನ್ನೂ ಕೂಡ ಕಡಿಮೆ ಆಗತ್ತೆ. ಸೊ ನೀವು ಯಾವ ರೀತಿಯಾಗಿ ತಗೊಳ್ಬೋದು, ಹೇಗೆ ನೀವು ಐನೂರು ರೂಪಾಯಿ ತರ ಪೇ ಮಾಡಿ ಗ್ಯಾಸ್ ಸಿಲಿಂಡರ್ನ ತಗೋಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ Latha Naveen Kannada channel subscribe ಮಾಡ್ಕೊಳ್ಳೋದ್ರ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ನೀವೆಲ್ಲರೂ ಕೂಡ ಹೋಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ನಾನು ಮಾಡುವ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ, ನೀವೇ ನನ್ನ ವಿಡಿಯೋನ ಫಸ್ಟ್ ನೋಡ್ಬೋದು. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಸೊ ಪ್ರತಿಯೊಬ್ಬರು ಕೂಡ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ತುಂಬಾ ಜನ ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಾ, ವಿಡಿಯೋನ ನೋಡೋದ ಸ್ಕಿಪ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ವಿಡಿಯೋನ ಚೆಕ್ ಮಾಡಿ, ಪ್ರತಿಯೊಂದು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ, ದಯವಿಟ್ಟು ಹೋಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಈಗ ಮೊದಲನೇದಾಗಿ ಸೊ ಗ್ಯಾಸಿನ ಬೆಲೆ ಕಡಿಮೆ ಆಗೋದು ತುಂಬಾನೇ ಮುಖ್ಯ. ಯಾಕಂದ್ರೆ ಪ್ರತಿಯೊಬ್ರು ಮನೆಯಲ್ಲೂ ಸೊ ಗ್ಯಾಸ್ ಬೇಕೇ ಬೇಕು ಅಡುಗೆ ಮಾಡ್ಲಿಕ್ಕೆ. ಸೊ ಹಳ್ಳಿಯಲ್ಲಿ ಇರ್ಬೋದು, ಹಳ್ಳಿಯಲ್ಲಿರೋರು ಕೂಡ ಗ್ಯಾಸನ್ನ ಯೂಸ್ ಮಾಡೇ ಮಾಡ್ತಾರೆ. ಎಷ್ಟೇ ಒಲೆಯಲ್ಲಿ ಅಡುಗೆ ಮಾಡಿದ್ರು ಹಳ್ಳಿಯವರು, ಸೊ ಏನೋ ಒಂದು ಎಮರ್ಜೆನ್ಸಿಗೆ ಕಾಫಿ ಮಾಡ್ಲಿಕ್ಕೋ, ಟೀ ಮಾಡ್ಲಿಕ್ಕೋ, ಅಥವಾ ಹಾಲು ಕಾಯಿಸ್ಲಿಕ್ಕೋ, ಅಥವಾ ಬಿಸಿನೀರನ್ನ ಕಾಯಿಸ್ಲಿಕ್ಕೆ ಅಂತ ಹೇಳಿ ಸೊ ಗ್ಯಾಸನ್ನ ಇಟ್ಕೊಂಡೇ ಇಟ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಸಿಟಿ ಸೈಡ್ ನೀವು ನೋಡೋದಾದ್ರೆ ಪ್ರತಿಯೊಬ್ಬರು ಮನೆಯಲ್ಲೂ ಗ್ಯಾಸ್ ಒಂದು ಅಥವಾ ಎರಡು ಸಿಲಿಂಡರ್ಗಳನ್ನ ಯೂಸ್ ಮಾಡ್ತಾನೆ ಇರ್ತಾರೆ. ಯಾಕೆಂದ್ರೆ ಒಂದಾದ್ಮೇಲೆ ಒಂದನ್ನ ಅವ್ರು ತಗೊಂಡ್ಬೇಕಾಗತ್ತೆ. ಜೊತೆಗೆ ಇಲ್ಲೆಲ್ಲೂ ಕೂಡ ಸೌದೆಗಳು ಸಿಗೋದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಮೊದಲು ಸಾವಿರದ ಇನ್ನೂರು ರೂಪಾಯಿ ತರ ಇತ್ತು ಸಿಲಿಂಡರ್ ರೇಟು, ಈಗ ಕಡಿಮೆ ಆಗಿದೆ, ಮತ್ತೆ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಕಚ್ಚಾ ತೈಲಗಳ ವಸ್ತುಗಳ ಬೆಲೆ ಕಡಿಮೆ ಆಗಿರೋದ್ರಿಂದ gascylinder ಬೆಲೆಯು ಕೂಡ ಕಡಿಮೆ ಆಗಿದೆ ಸ್ನೇಹಿತರೆ ಇಲ್ಲಿ. ಸೊ ಗ್ಯಾಸಿನ ಸಿಲಿಂಡರ್ ಬೆಲೆ ಈಗಾಗಲೇ ನೀವು ನೋಡಿರ್ಬೋದು. ಸೊ ಸ್ವಲ್ಪ ದಿನದ ಮಟ್ಟಿಗೆ ಸಾವಿರ ರೂಪಾಯಿ ಆಯ್ತು, ಸಾವಿರ ರೂಪಾಯಿಂದ ಮತ್ತೆ ಎಂಟ್ನೂರು ರೂಪಾಯಿಗೆ ಗ್ಯಾಸಿನ ಬೆಲೆ ಬಂದಿದೆ ಅಂತಾನೆ ಹೇಳ್ಬೋದು. ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈಗ ಗ್ಯಾಸಿನ ಬೆಲೆ ಮೊನ್ನೆ ಮೊನ್ನೆ ಎಂಟುನೂರ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಇತ್ತು. ಈಗ ಗ್ಯಾಸಿನ ಬೆಲೆ ಎಂಟುನೂರ ಐದು ರೂಪಾಯಿ ಆಗಿದೆ ಸ್ನೇಹಿತರೆ. ಸೊ ನೀವು ಗ್ಯಾಸನ್ನ ಕೊಡ್ಬೇಕಾದ್ರೆ, ತಗೊಂಡು ಗ್ಯಾಸಿಗೆ ಅಮೌಂಟ್ ಅನ್ನ ಕೊಡ್ಬೇಕಾದ್ರೆ ಎಂಟುನೂರ ಐದು ರೂಪಾಯಿ ಕೊಟ್ಟು ಪೇ ಮಾಡಿ. ಸೊ ಮತ್ತೆ ಎಪ್ಪತ್ತು ರೂಪಾಯಿ ತರ ಗ್ಯಾಸಿನ ಬೆಲೆಯನ್ನ ಕಮ್ಮಿ ಮಾಡಿದ್ದಾರೆ. ಸೊ ನಾಳೆ ರಿಸಲ್ಟ್ ಅನೌನ್ಸ್ಮೆಂಟ್ ಆದ್ಮೇಲೆ ಮತ್ತೂ ಕೂಡ ಗ್ಯಾಸಿನ ಬೆಲೆಯನ್ನ ಕಮ್ಮಿ ಮಾಡ್ತೀವಿ ಅನ್ನೋದನ್ನ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಿದ್ರು. ಕಾಂಗ್ರೆಸ್ ಸರ್ಕಾರ ಬಂದ್ರೆ ಖಂಡಿತ ಗ್ಯಾಸಿನ ಬೆಲೆಯನ್ನ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಬಿಜೆಪಿ ಸರ್ಕಾರ ಬಂದ್ರು ಕೂಡ ಹೇಳಿದ್ದಾರೆ. ಬಟ್ ಯಾವ ಸರ್ಕಾರ ಬರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಸೊ ಇಲ್ಲಿ ಐನೂರು ರೂಪಾಯಿ ಗ್ಯಾಸ್ ಯಾರ್ಯಾರಿಗೆ ಸಿಗತ್ತೆ, ನೀವು ಕೂಡ ಹೇಗೆ ಸಬ್ಸಿಡಿಯಲ್ಲಿ ಗ್ಯಾಸ್ ಬೆಲೆಯನ್ನ ಐನೂರು ರೂಪಾಯಿಗೆ ತಗೊಂಡ್ಬೋದು ಅಂತ ನೋಡೋಣ. ಸೊ ಇಲ್ಲಿ ಎಲ್ಲರೂ ಕೂಡ ಅರ್ಜಿಯನ್ನ ಹಾಕ್ಬೋದು. ಸೊ ನೀವು ಕೂಡ ಅರ್ಜಿಯನ್ನ ಹಾಕಿ ನಿಮ್ಮ ಗ್ಯಾಸ್ ಬೆಲೆಯನ್ನ ಐನೂರು ರೂಪಾಯಿಗೆ ಮಾಡಿಸ್ಕೊಬೋದು ಸ್ನೇಹಿತರೆ. ಹೇಗೆ ಅಂತ ನೋಡೋದಾದ್ರೆ ಇಲ್ಲಿ ಎಂಟ್ನೂರು ರೂಪಾಯಿ ತರ ಗ್ಯಾಸ್ ನಿಮ್ಗೆ ಸಿಗ್ತಾ ಇದೆ. ಎಂಟ್ನೂರ ಐದು ರೂಪಾಯಿ ಈಗ ಪ್ರೆಸೆಂಟ್ ಆಗಿರುವಂತಹ ಗ್ಯಾಸಿನ ರೇಟು. ಸೊ ಇದನ್ನ ಐನೂರು ರೂಪಾಯಿ ನೀವು ತಗೊಂಡ್ಬೋದು. ಯಾವ ರೀತಿ ಅಂದ್ರೆ ಸೊ ಸಬ್ಸಿಡಿಯಲ್ಲಿ ತಗೊಂಡ್ಬೇಕಾಗತ್ತೆ. ಹೇಗೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಈಗ ನಿಮ್ಮ ಮನೆಯಲ್ಲಿ ನೀವು ಮೊದಲನೇ ಸರಿ ಗ್ಯಾಸನ್ನ ತಗೊಂತಾ ಇದ್ದೀರಾ ಅಥವಾ ನಿಮ್ಮ ಮನೆಯಲ್ಲಿ ಒಲೆಯಲ್ಲಿ ಅಡಿಗೆ ಮಾಡ್ತಾ ಇದ್ದೀರಾ. ಇದು ಒಲೆಯಲ್ಲಿ ಅಡಿಗೆ ಮಾಡೋದ್ರಿಂದ, ಅಂದ್ರೆ ಬೆಂಕಿಯಲ್ಲಿ ಅಡಿಗೆ ಮಾಡಿ ಇದು ಹೊಗೆ ಬರೋದ್ರಿಂದ ಮಹಿಳೆಯರಿಗೆ ಜಾಸ್ತಿ ಹುಷಾರಿಲ್ಲ, ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಸಬ್ಸಿಡಿ ಮುಖಾಂತರ ಸೊ ಗ್ಯಾಸನ್ನ ತಗೊಳ್ಳುವಂಥದ್ದು. ಇಲ್ಲಿ ನಿಮ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ ನೀವು ಪೇ ಮಾಡ್ಬೇಕಾಗತ್ತೆ. ತ್ರೀ ಹಂಡ್ರೆಡ್ ರುಪೀಸ್ನ ಗೌರ್ಮೆಂಟ್ ಕಡೆಯಿಂದಾನೇ ಕೊಡತ್ತೆ. ಸೊ ಇಲ್ಲಿ ನೀವು ಹೇಗೆ ತಗೋಬೇಕು ಅಂದ್ರೆ, ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಗ್ಯಾಸ್ ಏಜೆನ್ಸಿ ಏನಿರುತ್ತೆ ಅಲ್ಲಿ ಹೋಗಿ ನೀವು ಅರ್ಜಿಯನ್ನ ಹಾಕಿದ್ರೆ ಸೊ ನಿಮ್ಗೆ ಅವರು ಆ ಗ್ಯಾಸನ್ನ ಈ ಯೋಜನೆ ಅಡಿಯಲ್ಲಿ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಹೇಗೆ ನೀವು ತಗೊಳ್ಬೇಕು ಅಂತಾನೆ ನೋಡ್ಬೋದಾದ್ರೆ, ಸೊ ನಿಮ್ಮ ಮನೆಯಲ್ಲಿ ಮೊದಲನೇ ಸರಿ ಗ್ಯಾಸ್ನ ತಗೋಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಅಡಿಗೆಯನ್ನೇ ಮಾಡ್ತಾ ಇರ್ಬೇಕಾಗತ್ತೆ. ಸೊ ಅಂದ್ರೆ ಅಡಿಗೆ ಅಂದ್ರೆ ಒಲೆಯಲ್ಲಿ ಅಡಿಗೆ ಮಾಡ್ತಾ ಇರ್ಬೇಕಾಗತ್ತೆ. ಯಾವುದೇ ರೀತಿಯಾಗಿ ಗ್ಯಾಸನ್ನ ಮೊದಲೇ ನಿಮ್ಮ ಹೆಸರಲ್ಲಿ ತಗೊಂಡಿರಬಾರ್ದು. ಇದರಿಂದ ನೀವು ಆರಾಮಾಗಿ ಈ ಯೋಜನೆ ಅಡಿಯಲ್ಲಿ ನೀವು ಗ್ಯಾಸನ್ನ ತಗೊಂಡ್ಬೋದಾಗತ್ತೆ. ಸೊ ಈ ಯೋಜನೆ ಅಡಿಯಲ್ಲಿ ನೀವು ಗ್ಯಾಸನ್ನ ತಗೊಂಡಾಗ ನಿಮ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಚಾರ್ಜಸ್ ಆಗುತ್ತೆ. ಯಾರೆಲ್ಲ ಈ ಯೋಜನೆ ಅಡಿಯಲ್ಲಿ ಅಂದ್ರೆ ಸಬ್ಸಿಡಿಯಲ್ಲಿ ನೀವು ಗ್ಯಾಸನ್ನ ತಗೊಂಡಿರ್ತೀರೋ ಪ್ರತಿಯೊಬ್ಬರು ಕೂಡ ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನ ಲಿಂಕ್ ಮಾಡ್ಬೇಕಾಗತ್ತೆ. ಎಲ್ಲಿ ಗ್ಯಾಸ್ ಏಜೆನ್ಸಿಯಲ್ಲಿ ಲಿಂಕ್ ಮಾಡ್ಬೇಕಾಗತ್ತೆ. ಈಗ ಆಲ್ರೆಡಿ ತುಂಬಾ ಜನ ಇದರ ಯೋಜನೆ ಬೆನಿಫಿಟ್ ಅನ್ನ ಪಡ್ಕೊಂಡಿದ್ದೀರಾ. ಸೊ ಪಡ್ಕೊಂಡವರು ತುಂಬಾ ಜನ ಆಧಾರ್ ಕಾರ್ಡ್ ಲಿಂಕ್ ಮಾಡಿಲ್ಲ. ಅವರೆಲ್ಲರೂ ಕೂಡ ಹೋಗಿ ಗ್ಯಾಸ್ ಏಜೆನ್ಸಿ, ನಿಮ್ಮ ಊರಿನಲ್ಲಿರುವಂತಹ ಗ್ಯಾಸ್ ಏಜೆನ್ಸಿಯಲ್ಲಿ ಹೋಗಿ ಸೊ ಆಧಾರ್ ಕಾರ್ಡ್ ಲಿಂಕ್ ಮಾಡಿ. ಮತ್ತೆ ಎಲ್ಲರೂ ಅಂದ್ರೆ ಎಂಟ್ನೂರು ರೂಪಾಯಿ ಕೊಡ್ತಾ ಇರೋರು ಎಲ್ಲರೂ ಅಲ್ಲ. ಸೊ ಈ ಯೋಜನೆ ಅಡಿಯಲ್ಲಿ ಗ್ಯಾಸ್ ಏಜೆನ್ಸಿ ನೀವು ಏನ್ ತಗೊಂಡಿರ್ತೀರಲ್ವ ಅಲ್ಲಿ ಹೋಗಿ ಕೊಟ್ರೆ ಸಾಕು. ನೀವೀಗ ಎಂಟ್ನೂರು ರೂಪಾಯಿ ಇದೆ, ನಾವು ಕೂಡ ಐನೂರು ರೂಪಾಯಿ ಮಾಡಿಸ್ಕೋಬೇಕಂದ್ರೆ ನಿಮ್ಮ ಮನೆಯಲ್ಲಿರೋರು ಅಥವಾ ನಿಮ್ಮ ಅಮ್ಮ ಆಗಿರ್ಬೋದು, ನಿಮ್ಮ ಅಜ್ಜಿ ಆಗಿರ್ಬೋದು, ಅವರು ಒಲೆಯಲ್ಲೇ ಅಡುಗೆ ಮಾಡ್ತಾ ಇದ್ದಾರೆ, ಇನ್ನೂ ಕೂಡ ಅವರು ಗ್ಯಾಸ್ ಯೂಸ್ ಮಾಡಿಲ್ಲ ಅವ್ರ ಹೆಸರಲ್ಲೇನೆ ಡೆಫಿನೆಟ್ಲಿ ಆಗಿ ತಗೊಳ್ಬೋದು ಈ ಯೋಜನೆ ಅಡಿಯಲ್ಲಿ. ಸೊ ಐನೂರು ರೂಪಾಯಿ ತರ ನೀವು ಪೇ ಮಾಡಿದ್ರೆ ಆಯ್ತು. ತ್ರೀ ಹಂಡ್ರೆಡ್ ರುಪೀಸ್ನ ಸರ್ಕಾರದ ಕಡೆಯಿಂದನೇ ಕೊಡ್ತಾರೆ. ಸೊ ಯಾರು ನೀವು ಏನಾದ್ರೂ ಅರ್ಜಿನ ಹಾಕಿ ತಗೋಬೇಕು ಅಂದ್ರೆ ಡೆಫಿನೆಟ್ಲಿ ಆಗಿ ತಗೊಳ್ಳಿ. ಸೊ ಇದು ಗ್ಯಾಸ್ ಏಜೆನ್ಸಿಯಲ್ಲೇ ಸಿಗತ್ತೆ ನಿಮ್ಗೆ. ಸೊ ಹಾಗೇನೆ ನೋಡ್ಬೋದು, ಇದನ್ನ ಎಪ್ಪತ್ತು ರೂಪಾಯಿಯಿಂದ ಮತ್ತೆ ಎಂಟ್ನೂರ ಐದು ರೂಪಾಯಿ ಮಾಡಿದ್ದಾರೆ ಗ್ಯಾಸನ್ನ. ಇದರಿಂದ ತುಂಬಾನೇ ಒಳ್ಳೇದಾಗಿದೆ ಅಂತಾನೆ ಹೇಳ್ಬೋದು. ಸೊ ಜಾಸ್ತಿ ಇತ್ತು ರೇಟು, ಮತ್ತೆ ಎಪ್ಪತ್ತು ರೂಪಾಯಿ ತರ ಡಿಸ್ಕೌಂಟ್ ಮಾಡಿದ್ದಾರೆ. ಈಗ ಪ್ರೆಸೆಂಟ್ ಆಗಿ ಎಂಟ್ನೂರ ಐದು ರೂಪಾಯಿ ಇದೆ. ಸಬ್ಸಿಡಿ ಮುಖಾಂತರ ನೀವು ತಗೊಂಡ್ರೆ ಐನೂರು ರೂಪಾಯಿ ಅಷ್ಟೇ ಆಗುತ್ತೆ. ಸೊ ಇನ್ನೂ ಕೂಡ ಗ್ಯಾಸಿನ ಬೆಲೆ ಕಡಿಮೆ ಆಗ್ಬೇಕಂತ ಇದ್ರೆ ಖಂಡಿತ ಎಷ್ಟು ಅಮೌಂಟ್ ಕಡಿಮೆ ಆಗ್ಬೇಕು, ಎಷ್ಟು ರೂಪಾಯಿ ಗ್ಯಾಸಲ್ಲಿ ನಿಮ್ಗೆ ಸಿಕ್ಕಿದ್ರೆ ಒಳ್ಳೇದಾಗತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ.
ಕೆಲವರು ಫೋರ್ ಹಂಡ್ರೆಡ್ ಇದ್ರೆ ಒಳ್ಳೇದು ಅಂತಾರೆ, ಕೆಲವರು ಫೈವ್ ಹಂಡ್ರೆಡ್, ಹಾಗೇನೆ ಸೆವೆನ್ ಹಂಡ್ರೆಡ್. ಸೊ ನಿಮ್ಮ ಒಪಿನಿಯನ್ ಎಷ್ಟು ಗ್ಯಾಸಿನ ಬೆಲೆ ಕಮ್ಮಿ ಆಗಬೇಕು, ಎಷ್ಟು ರೇಟ್ ಇದ್ರೆ ಗ್ಯಾಸಿಗೆ ನಿಮಗೆ ಅನುಕೂಲಕರ ಆಗತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಯಾಕಂದ್ರೆ ತುಂಬಾ ಜನ ಈಗ ಪ್ರತಿಯೊಂದು ತಿಂಗಳಿಗೆ ಒಂದೊಂದು ಗ್ಯಾಸನ್ನು ಚೇಂಜ್ ಮಾಡ್ತಾನೆ ಇರ್ತಾರೆ. ಯಾಕಂದ್ರೆ ಎಷ್ಟೋ ಜನ ಈಗ ನೀವು ನೋಡ್ಬೋದು ಗ್ಯಾಸಲ್ಲೇ ಕೂಡ ನೀರನ್ನ ಕಾಯಿಸ್ಕೊಂಡು ಸ್ನಾನ ಮಾಡೋರಿದ್ದಾರೆ, ಹಾಗೆ ಅಡುಗೆ ಮಾಡೋರಿದ್ದಾರೆ. ಇದರಿಂದ ಗ್ಯಾಸ್ ಬೇಗ ಖರ್ಚಾಗತ್ತೆ. ಸೊ ಅವರು ಕಷ್ಟಪಟ್ಟು ದುಡಿದ ಸಂಬಳದಲ್ಲಿ ಗ್ಯಾಸನ್ನ ತಗೊಳ್ಲಿಕ್ಕೆ ಸಾಕಷ್ಟು ಹಣವನ್ನ ಮೀಸಲಾತಿಯಾಗಿ ಇಡಬೇಕಾಗತ್ತೆ. ಅದರಿಂದ ಗ್ಯಾಸಿನ ರೇಟು ಕಮ್ಮಿ ಆದಾಗ ಜನರಿಗೂ ಕೂಡ ಅನುಕೂಲಕರ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ಇದಕ್ಕೂ ಮುಂಚೆ ಗ್ಯಾಸಿನ ಬೆಲೆ ಸಾವಿರದ ಇನ್ನೂರು ತನಕ ಹೋಗಿತ್ತು, ಈಗ ಎಂಟುನೂರು ಐದಕ್ಕೆ ಬಂದಿದೆ. ಸೊ ಇನ್ನೂ ಎಷ್ಟು ಬೆಲೆ ಕಮ್ಮಿ ಆದ್ರೆ ಗ್ಯಾಸಿಂದ ನಿಮಗೆ ಒಳ್ಳೇದಾಗತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಯಾಕಂದ್ರೆ ನಿಮ್ಮ ಪ್ರತಿಯೊಂದು ಕಮೆಂಟು ತುಂಬಾನೇ ಇಂಪಾರ್ಟೆಂಟ್. ಸೊ ನಾಳೆ ಎಲೆಕ್ಷನ್ ರಿಸಲ್ಟ್ ಇರೋದ್ರಿಂದ ಯಾವ ಸರ್ಕಾರ ಬರುತ್ತೆ ಅನ್ನೋದನ್ನ ಕಾಯಬೇಕು. ಜೊತೆಗೆ ಸೊ ಇಲ್ಲಿ ಸರ್ಕಾರ ಬಂದ್ರೆ ಸೊ ಇನ್ನೂ ಕೂಡ ಗ್ಯಾಸಿನ ಬೆಲೆ ಕಮ್ಮಿ ಮಾಡಲಿಕ್ಕೆ ಅನುಕೂಲಕರ ಆಗುತ್ತೆ. ಯಾಕಂದ್ರೆ ಜನರ ಒಪಿನಿಯನ್ ಒಂದೊಂದು ಒಂದೊಂದು ರೀತಿ ಇರುತ್ತೆ. ಹಾಗೆ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ನಿಮಗೆ ಎಷ್ಟು ಗ್ಯಾಸಿನ ಬೆಲೆ ಕಮ್ಮಿ ಆಗತ್ತೆ ಅನ್ನೋದನ್ನ, ಕಮ್ಮಿ ಆಗ್ಬೇಕು ಅನ್ನೋದನ್ನ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೇನೆ ನಾಳೆ ಎಲೆಕ್ಷನ್ ಇರೋದ್ರಿಂದ ಯಾವ ಸರ್ಕಾರದ ರಿಸಲ್ಟು ಏನಾಗತ್ತೆ ಅನ್ನೋದನ್ನ ಕಾದ್ ನೋಡೋದ್ರಲ್ಲಿ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದೀವಿ ಅಂತಾನೆ ಹೇಳ್ಬೋದು. ಸೊ ಯಾವ ಸರ್ಕಾರ ಬಂದ್ರೂ ಜನರಿಗೆ ಒಳ್ಳೇದ್ ಮಾಡ್ಬೇಕಾಗತ್ತೆ ಮೊದಲನೇದಾಗಿ. ಸೊ ಜನರ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು ಅವರಿಗೆ ಸಹಾಯ ಮಾಡುವಂತಹ ಮನವೃದ್ಧಿ ಬರ್ಬೇಕು ಅವರಿಗೆ ಫಸ್ಟು. ಸೊ ಯಾವ ಸರ್ಕಾರ ಬಂದರೂ ಕೂಡ ಸೊ ಜನರಿಗೆ ಎಲ್ಲದೂ ಕೂಡ ಹಗುರವಾಗಿ ನಿಧಾನಕ್ಕೆ ಕೈವೆಡಕ ಬೆಲೆಯಲ್ಲಿ ಸಿಕ್ಕಿದ್ರೆ ಸಾಕು ಅಂತ ಸೊ ನನ್ನ ಒಪಿನಿಯನ್. ಸೊ ತುಂಬಾ ಜನ ಕೇಳ್ತಾ ಇದ್ರಿ ಬಿಜೆಪಿ ಸರ್ಕಾರ ಬಂದ್ರೆ gruhalakshmi ಯೋಜನೆ ಬಂದಾಗತ್ತೆ ಅಂತ, ಹೌದಾ ಅಂತ. ಖಂಡಿತ ಇಲ್ಲ ಸ್ನೇಹಿತರೆ, ರಾಜ್ಯ ಸರ್ಕಾರ ಆಲ್ರೆಡಿ ತಿಳಿಸ್ಕೊಟ್ಟಿದೆ. ಸೊ ನಮ್ಮ ಸರ್ಕಾರ ಇರೋ ತನಕ ನಾವು gruhalakshmi ಯೋಜನೆಯನ್ನ ಕೊಟ್ಟೇ ಕೊಡ್ತೀವಿ ಅಂತ ಯಾರೂ ಕೂಡ ಭಯ ಪಡಬೇಡಿ. ಸೊ gruhalakshmi ಯೋಜನೆ ಉಚಿತ ಎರಡು ಸಾವಿರ ಹಣ ಈಗ ಆಲ್ರೆಡಿ ಇನ್ನು ಎರಡು ತಿಂಗಳು ಕಳೆದೋದ್ರೆ ಸೊ ಒಂದು ವರ್ಷನೇ ಕಂಪ್ಲೀಟ್ ಆದಾಗತ್ತೆ. ಸೊ ಇನ್ನು ಐದು ವರ್ಷಗಳ ಕಾಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ತದನಂತರ ಯಾವ ಸರ್ಕಾರ ಬರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು. ಯಾವುದೇ ರೀತಿಯಾಗಿ gruhalakshmi ಯೋಜನೆ ಆಗಿರ್ಲಿ, ಅನ್ನಭಾಗ್ಯ ಯೋಜನೆ ಆಗಲಿ, ಫ್ರೀ ಬಸ್ ವ್ಯವಸ್ಥೆ ಇರಲಿ, ಗೃಹ ಜ್ಯೋತಿ ಇರಲಿ, ಯಾವುದು ಕೂಡ ಕ್ಯಾನ್ಸಲ್ ಆಗೋದಿಲ್ಲ. ಯಾರು ಕೂಡ ಭಯ ಪಡ್ಕೋಬೇಡಿ. ಸೊ ನಿಮಗೆ ಇವತ್ತಿನ ಗ್ಯಾಸ್ ಬೆಲೆ ಎಂಟುನೂರ ಐದು ರೂಪಾಯಿ ಇದೆ. ನೀವೇನಾದ್ರು ಸಬ್ಸಿಡಿಯಲ್ಲಿ ತಗೊಂಡ್ರೆ ಐನೂರು ರೂಪಾಯಿ ಇದೆ. ಇದೊಂದು ಮನವರಿಕೆ ಮಾಡ್ಕೊಳ್ಳಿ. ಸೊ ನಿಮಗೆ ಆಲ್ರೆಡಿ ಎಲ್ಲರಿಗೂ ಗ್ಯಾಸ್ ಬೆಲೆ ಕಮ್ಮಿ ಆಗಿದೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ಸಬ್ಸಿಡಿಯಲ್ಲಿ ತಗೊಂಡ್ರೆ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ ಸ್ನೇಹಿತರೆ. ನಿಮ್ಮ ಹಾಗೇನೆ ನೀವು ತಗೊಂಡ್ರೆ ಎಂಟುನೂರ ಐದು ರೂಪಾಯಿ ಇರುತ್ತೆ. ಕಮ್ಮಿ ಆಗಿದೆ ಗ್ಯಾಸ್ ಬೆಲೆ, ಮತ್ತೆ ಎಪ್ಪತ್ತು ರೂಪಾಯಿ ತರ ಕಮ್ಮಿ ಮಾಡಿದಾರಲ್ವಾ, ಹಾಗಾಗಿ ಎಂಟುನೂರ ಐದು ರೂಪಾಯಿ ಇದೆ. ಸೊ ಇನ್ನೂ ಎಷ್ಟು ಕಮ್ಮಿ ಆಗಬೇಕು ಅಂತ ಕಮೆಂಟ್ ಮಾಡಿ. ಹಾಗೆ ಯಾರು ಕೂಡ ಮಹಾಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕಕ್ ಹೋಗ್ಬೇಡಿ. ಸೊ ನಾಳೆಯ ಎಲೆಕ್ಷನ್ ರಿಸಲ್ಟ್ ಅನ್ನ ಕಾದ ನಂತರ ಏನ್ ಹೇಳ್ತಾರೆ ಸರ್ಕಾರ, ಯಾವ ಸರ್ಕಾರ ಬರತ್ತೆ ಅಂತ ಕಾದ್ ನೋಡು. ಎಲ್ಲರೂ ಕೂಡ ಎಲೆಕ್ಷನ್ ರಿಸಲ್ಟಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ. ಬಂದ ನಂತರ ಸರ್ಕಾರದ ಅನೌನ್ಸ್ಮೆಂಟ್ ಪ್ರಕಾರವಾಗಿ ನೀವು ಅರ್ಜಿಯನ್ನ ಹಾಕ್ಲಿಕ್ಕೆ ಹೋಗ್ಬೇಕಾಗತ್ತೆ. ದಯವಿಟ್ಟು ಯಾರು ಕೂಡ ಅರ್ಜಿಯನ್ನ ಹಾಕೋಕೆ ಹೋಗಬೇಡಿ. ಹಾಗೇನೆ ಯಾವ ಸರ್ಕಾರ ಬರುತ್ತೆ ಅಂತ ಎಲ್ಲರೂ ಕೂಡ ಕಾದ್ ನೋಡೋಣ. ಹಾಗೇನೆ ಯಾವ ಸರ್ಕಾರ ಬಂದ್ರೆ ನಿಮ್ಗೆ ಅನುಕೂಲಕರ ಆಗತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ವೋಟ್ ಮಾಡಿರ್ತೀರಾ, ಒಬ್ರೊಬ್ರಿಗೆ ಒಂದೊಂದು ಒಪಿನಿಯನ್ ಇರುತ್ತೆ. ಕೆಲವರು ಕಾಂಗ್ರೆಸ್ ಸರ್ಕಾರ ಬರ್ಲಿ ಅಂತಾರೆ, ಕೆಲವರು ಬಿಜೆಪಿ ಸರ್ಕಾರ ಬರ್ಲಿ ಅಂತಾರೆ. ಸೊ ಒಬ್ರೊಬ್ರ ಒಪಿನಿಯನ್ ಕೂಡ ಒಂದೊಂದು ರೀತಿ ಇರೋದ್ರಿಂದ ಸೊ ನಿಮ್ಗೆ ಯಾವ ಸರ್ಕಾರ ಬಂದ್ರೆ ಅನುಕೂಲಕರ ಆಗತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಮಿಸ್ ಮಾಡದೆ ಪ್ರತಿಯೊಬ್ರು ಕೂಡ ಕಮೆಂಟ್ ಮಾಡಿ. ಸೊ ನೀವೆಲ್ಲರೂ ಕಮೆಂಟ್ ಮಾಡಿದ್ರೆ ಯಾವ ಸರ್ಕಾರ ಬರುತ್ತೆ ಅನ್ನೋದು ಸೊ ಒಂದು ಕ್ಯೂರಿಯಾಸಿಟಿಯಿಂದ ಕೇಳ್ತಾ ಇದ್ದೀನಿ ಅಷ್ಟೇ. ಪ್ರತಿಯೊಬ್ರು ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದವರು ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.